ಇಷ್ಟು ದಿನಗಳ ಕಾಲ ಕರ್ನಾಟಕದಲ್ಲಿ ಅಸ್ತಿತ್ವವನ್ನು, ಗಟ್ಟಿ ಅಸ್ತಿತ್ವವನ್ನು ಉಳಿಸ್ಕೊಂಡು ಬಂದಂತ ಯಾವ ಪ್ರಾದೇಶಿಕ ಪಕ್ಷವೂ ಇಲ್ಲ. ಕ್ಯಾಲಿಫೋರ್ನಿಯಾ ಗವರ್ನರ್ ಆಗಬಹುದು, ಆದ್ರೆ ಪ್ರೆಸಿಡೆಂಟ್ ಆಗೋದಕ್ಕಾಗಲ್ಲ ಅಮೆರಿಕ. ಆವತ್ತಿನ ಸಮಸ್ಯೆಗಳನ್ನ ಎದುರುಗೊಳ್ಬೇಕು ಅಂದ್ರೆ ಯೋಗ್ಯರು, ಪ್ರಜ್ಞಾವಂತರು, ವಿಚಾರವಂತರು ರಾಜಕಾರಣದಲ್ಲಿ ಗೆಲ್ಲಬೇಕು, ಚುನಾವಣೆಯಲ್ಲಿ ಆಯ್ಕೆಯಾಗಬೇಕು, ಅಡಿಯಾಳ ಆಗಬಾರದು. ಅಂದ್ರೆ ಇಲ್ಲಿ ಏನ್ ಸಂವಿಧಾನ ಹೇಳುತ್ತೆ ಅದನ್ನ ನಾವು ಉಳಿಸ್ಕೊಳ್ಬೇಕು, ಪ್ರಜಾಪ್ರಭುತ್ವ ಇರಬೇಕು. ಊಟಕ್ಕಾಗಿ ಕೆಲಸ ಮಾಡ್ತೀನಪ್ಪ ಅಂದ್ರೆ ಕೆಲಸ ಸಿಗ್ತಾ ಇರ್ಲಿಲ್ಲ. ಇವತ್ತು ನಾವು ಮಾತಾಡಿದ್ರೆ ನಾವು ಕಾಲಕ್ಕಿಂತ ಮುಂದೆ ಇದ್ದೀವಿ, ಆವತ್ತು ಅನಿವಾರ್ಯವಾಗ್ತೀವಿ. ಹಾಗಾಗಿ ಇದು ವಿಷ, ಇದು ನಾಡಿಗೆ ಕೇಡು ಇದು. ಓ ಇವೆಲ್ಲ ಇವನು ಪುಂಗ್ತಾನೆ ಚೆನ್ನಾಗಿ, ಅವನು ಪುಂಗಿದ್ದ, ಇವನು ಪುಂಗಿದ್ದ, ಅವನು ನೋಡ್ಲಿಲ್ವ ನಾವು, ಇವನು ಹಂಗೆ.
ಸರ್, ಇಷ್ಟೆಲ್ಲ ಆದ್ರೂ ಕೂಡ KRS party ಒಂದು ಸಾರ್ವಜನಿಕವಾಗಿ ಜನರನ್ನ ಒಂದು ಸದುದ್ದೇಶ ಇಟ್ಕೊಂಡು ಒಂದು ಆಡಳಿತ ಮಾಡೋ ವ್ಯವಸ್ಥೆಗೆ ಚುನಾವಣೆಗೆ ನಿಂತಾಗ ಯಾಕೆ ಜನ ಓಟ್ ನಿಮ್ಗೆ ಹಾಕ್ತಾ ಇಲ್ಲ? ಮತ್ತೆ KRS party ಮೂಲ ಉದ್ದೇಶ ಏನು ಸರ್?
ಮೂಲ ಉದ್ದೇಶ ಆಗ್ಲಿಲ್ಲದಂಗೆ ಇಲ್ಲಿ ಪರಿವರ್ತನೆ, ಸ್ವಚ್ಛ, ಪ್ರಾಮಾಣಿಕ ಜನಪರ ರಾಜಕಾರಣ. ಪ್ರತಿಯೊಂದು ತಲೆಮಾರು eternal vigilance is the price for liberty ಅಂತ ಒಂದು ಮಾತಿದೆ. ನಾವು ನಮ್ಮ ಈ ಒಂದು ನಮಗೆ ಸಂವಿಧಾನಿಕವಾಗಿ ಸಿಕ್ಕಿರುವಂಥ ಸ್ವಾತಂತ್ರ್ಯವನ್ನು ನಾವು ಉಳಿಸ್ಕೊಂಡು ನಮ್ಮ ಮಕ್ಕಳಿಗೂ ಉಳಿಸ್ಬೇಕು ಅಂದರೆ ನಾವು ಸದಾ ಜಾಗೃತವಾಗಿರಬೇಕು. ಇದು ಯಾವುದೋ ಕೆಲವೊಂದು ಕುಟುಂಬಗಳಿಗೆ, ಕೆಲವೊಂದು ಫ್ಯಾಸಿಸ್ಟ್ ಶಕ್ತಿಗಳಿಗೆ, ಇನ್ಯಾವುದೋ ಒಂದು ಜಾತಿಗೆ, ಕೋಮಿಗೆ ಇದು ಅಡಿಯಾಳ ಆಗಬಾರದು.
ಸೀಮಿತ.
ಅಂದರೆ ಇಲ್ಲಿ ಏನು ಸಂವಿಧಾನ ಹೇಳುತ್ತೆ ಅದನ್ನು ನಾವು ಉಳಿಸ್ಕೊಳ್ಬೇಕು, ಪ್ರಜಾಪ್ರಭುತ್ವ ಇರಬೇಕು. ಇದು ಅಂತಿಮವಾಗಿ. ಯಾಕಂದರೆ ಇವತ್ತಿರುವಂತಹ ಸಮಸ್ಯೆ ನಾನು ಹೇಳ್ದಂಗೆ 60 ವರ್ಷಗಳ ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇದ್ದಾಗ ಹಸಿವು ದೊಡ್ಡ ಸಮಸ್ಯೆ, ನಿರುದ್ಯೋಗ ದೊಡ್ಡ ಸಮಸ್ಯೆ. ಇವತ್ತು ಹಸಿವು ಮತ್ತು ನಿರುದ್ಯೋಗ ದೊಡ್ಡ ಸಮಸ್ಯೆ ಅಲ್ಲ, ನಿರುದ್ಯೋಗ ಬಹಳ ದೊಡ್ಡ ಸಮಸ್ಯೆ. ಆದರೆ ಇವತ್ತು ತಿನ್ನೋದಕ್ಕೆ ಇಲ್ಲದಂತಹ ನಿರುದ್ಯೋಗ ಇಲ್ಲ.
ಅದೇ.
ಏನೋ ಕೆಲಸ ಸಿಗುತ್ತೆ, ಆದರೆ ಯೋಗ್ಯವಾದ ಕೆಲಸವಾ ಅಲ್ಲ. ಇವತ್ತು ಘನತೆಯಿಂದ ಬದುಕೋದಿಕ್ಕೆ ಬೇಕಾದಂತಹ ಉದ್ಯೋಗ ಸಿಗ್ತಾ ಇಲ್ಲ, ಅವನ ಅರ್ಹತೆಗೆ ಬೇಕಾದಂತಹ ಉದ್ಯೋಗ ಸಿಗ್ತಾ ಇಲ್ಲ, ಅವನ ಪದವಿಗೆ ಬೇಕಾದಂತಹ ಉದ್ಯೋಗ ಸಿಗ್ತಾ ಇಲ್ಲ. ಹಾಗಾಗಿ ಅದು ನಿರುದ್ಯೋಗವೇ, ಅಂಡರ್ ಎಂಪ್ಲಾಯ್ಮೆಂಟ್ ಅಂತಾರೆ.
ಹೌದು.
ಆದರೆ ಇದೆ, ಬಹಳ ಗಂಭೀರವಾಗಿದೆ. ಆದರೆ 60-70 ವರ್ಷದ ಹಿಂದೆ ತಿನ್ನೋದಿಕ್ಕೂ ಗತಿ ಇಲ್ಲದೆ ಒಂದು ದಿವಸ ಕೆಲಸ ಮಾಡ್ತೀನಿ, ಕೆಲಸಕ್ಕೆ ದುಡಿಯೋದು, ಊಟಕ್ಕಾಗಿ ಕೆಲಸ ಮಾಡ್ತೀನಪ್ಪ ಅಂದರೆ ಕೆಲಸ ಸಿಗ್ತಾ ಇರಲಿಲ್ಲ. ಇವತ್ತು ಊಟಕ್ಕೆ ಸ್ವಲ್ಪ ಸಣ್ಣ ಪುಟ್ಟ ಮೋಜಿಗೆ ಕೆಲಸ ಸಿಗ್ತಾ ಇದೆ. ಆದರೆ ಒಂದು ಫ್ಯಾಮಿಲಿ ಕಟ್ಕೊಂಡು ಗೌರವ, ಬೆಂಗಳೂರಲ್ಲಿ 20, 15, 20 ಸಾವಿರ ರೂಪಾಯಿ ಒಂದು ಸಿಂಗಲ್ ಬೆಡ್ರೂಮ್ ಮನೆ ಎಷ್ಟು ಬಂದರೆ ಇಲ್ಲಿ ನೀವು ಒಂದು ಸಂಸಾರವನ್ನು. ಇವತ್ತೊಬ್ಬ ಕನ್ನಡ ಮೇಷ್ಟ್ರು ಸಿಕ್ಕಿದ್ರು ಬೆಳಗ್ಗೆ ಬೆಳಗ್ಗೆ ನನಗೆ, 40,000 ರೂಪಾಯಿ ಸಂಬಳ ಅವ್ರಿಗೆ. ಆದರೆ ಅವರು ಬೆಂಗಳೂರಲ್ಲಿ ಫ್ಯಾಮಿಲಿ ಇಟ್ಕೊಂಡಿಲ್ಲ, ಅವರ ನೆಂಟರ ಮನೆಯಲ್ಲಿದ್ದಾರೆ, ಅವ್ರ ಹೆಂಡತಿ ಮಕ್ಕಳು ಇನ್ನೊಂದು ಊರಲ್ಲಿದ್ದಾರೆ, ಬೆಂಗಳೂರಿನ ಯಾವುದೋ ಒಂದು ಊರಲ್ಲಿದ್ದಾರೆ ಕರ್ನಾಟಕದಲ್ಲಿ.
S S S.
ಇವು 40,000ಕ್ಕೆ ಯಾಕಿಲ್ಲ ಅಂದ್ರೆ, ಏನು ಸರ್ 40,000ಕ್ಕೆ ಬದುಕೋದಕ್ಕಾಗುತ್ತಾ ಸರ್ ಅಂತ. 20-25 ಸಾವಿರ, 15-20 ಸಾವಿರ ಒಂದು ಬಾಡಿಗೆ ಮನೆ, ಅದಾದಮೇಲೆ 15-20 ಸಾವಿರದಲ್ಲಿ ಮಕ್ಕಳನ್ನೂ ಓದಿಸ್ಕೊಂಡು ಬೆಂಗಳೂರಲ್ಲಿ ವಾಸ ಮಾಡೋಕ್ಕಾಗುತ್ತಾ, ಬದುಕೋದಕ್ಕಾಗುತ್ತಾ? ಆಗಲ್ಲ. ಹಾಗಾಗಿ ಈ ಒಳ್ಳೆಯ ರಾಜಕಾರಣ ಆವತ್ತಿನ ಆವತ್ತಿನ ಸಮಸ್ಯೆಗಳನ್ನು ಎದುರುಗೊಳ್ಬೇಕು ಅಂದರೆ ಯೋಗ್ಯರು, ಪ್ರಜ್ಞಾವಂತರು, ವಿಚಾರವಂತರು ರಾಜಕಾರಣದಲ್ಲಿ ಗೆಲ್ಲಬೇಕು, ಚುನಾವಣೆಯಲ್ಲಿ ಆಯ್ಕೆಯಾಗಬೇಕು. ಅದು ನಮ್ಮ ಅಂತಿಮ ಉದ್ದೇಶ. ಅದು ಒಂದು ರೀತಿಯಲ್ಲಿ ಸತತವಾಗಿ ನಿರಂತರವಾಗಿ ನಡೀತಾ ಇರಬೇಕು. ಆವಾಗ ಅದಾಗಬೇಕು ಅಂದ್ರೆ ಇವತ್ತಿನ ರಾಜಕಾರಣ ಬದಲಾಗಬೇಕು ಅನ್ನುವಂಥದ್ದು. ನಾವು ಶಾಶ್ವತವಾಗಿ ಇದೇ ಥರದ ರಾಜಕಾರಣ, ಇದೇ ಥರ ನಮ್ಮ ಮೌಲ್ಯಗಳು ಅಂತ ಹೇಳೋದಿಲ್ಲ. ಯಾಕಂದರೆ ಮೌಲ್ಯಗಳಲ್ಲೂ ಕೆಲವೊಂದು ಬದಲಾವಣೆಗಳಾಗ್ತಾ ಇರುತ್ತೆ.
ಹ್ಮ್ ಹ್ಮ್
ಮಹಾತ್ಮ ಗಾಂಧೀಜಿ ಅವರು ಅಸ್ಪೃಶ್ಯತಾ ನಿವಾರಣೆಗೆ ಅಂತ ಹೋದಾಗ ವಿಶೇಷವಾಗಿ ಅಸ್ಪೃಶ್ಯರಿಗೆ ಹರಿಜನ ಅಂತ ಕರೆದ್ರು. ಇವತ್ತು ಹರಿಜನ ಅಂತ ಕರೆಯುವಂತಹದ್ದು ಜಾತಿ ನಿಂದನೆ ಆಗ್ಬಿಡುತ್ತೆ, ಅಪರಾಧ ಆಗುತ್ತೆ.
ಅಪರಾಧ ಅಪರಾಧ. Yes sir.
ಹಾಗಾಗಿ ದಲಿತ ಅನ್ನುವಂತಹದ್ದು ಒಂದು ಜಾತಿ ನಿಂದನೆ ಆಗುವಂತಹ ಸ್ಥಿತಿ. ಅಂದರೆ ಹೆಸರುಗಳು, ವಾಕ್ಯಗಳು, ಪದಗಳೇ ಬದಲಾಗ್ತಾ ಹೋಗುತ್ತೆ, ನುಡಿಗಟ್ಟುಗಳು.
ಹೌದು.
ಯಾವ ಹಿಂದೆ ಆವತ್ತಿಗೆ ಅದು ದೊಡ್ಡ ಪದ ಅನ್ನಿಸ್ತಾ ಇತ್ತು, ಇವತ್ತಿಗೆ ಅದು ನಿಂದನೆ ಅನ್ನಿಸ್ತಾ ಇದೆ. ಆವತ್ತು ಈಗ ಇವತ್ತಿಗೆ ನಾವು ಯಾವುದು ಬಹಳ ದೊಡ್ಡ ಮೌಲ್ಯ ಇದು ಅಂತೀವೋ, ತದನಂತರದಲ್ಲಿ ಇದು ಎಷ್ಟು ಜನ ಅಮೇರಿಕಾದ ಅಧ್ಯಕ್ಷರುಗಳು ಸ್ಲೇವ್ ಓನರ್ಸ್ ಆಗಿದ್ರು ಗೊತ್ತಾ?
ಹ್ಮ್ ಹ್ಮ್
Including George Washington slave owners.
ಹ್ಮ್
ಆದರೆ ತದನಂತರದಲ್ಲಿ ಅದು ನೂರಾರು ವರ್ಷಗಳಾದ ಮೇಲೆ ಅದು ತಪ್ಪು ಅಂತ ಜನರಲ್ಲಿ ಇದಾಗ್ತಾ ಹೋಗಿದ್ದು. ಸೊ ಹಾಗಾಗಿ ನಮ್ಮ ಪಕ್ಷ ಒಂದು ಒಳ್ಳೆಯ ನ್ಯಾಯ, ನೀತಿ, ಧರ್ಮ ಅಂತ ನಾವೇನು ಹೇಳ್ತೀವಿ ಅದರ ಬುನಾದಿಯ ಮೇಲೆ ನಾವು ಪಕ್ಷವನ್ನು ಕಟ್ತಾ ಹೋಗಬೇಕು. ಮತ್ತು ಜನರಲ್ಲಿ ಅದ್ರ ಬಗ್ಗೆ ಗೌರವ ಇರಬೇಕು. ಅವರನ್ನ ಗೌರವಿಸುವಂಥ ಯೋಗ್ಯರು, ಅರ್ಹರು ಚುನಾವಣೆಗಳಲ್ಲಿ ಗೆಲ್ತಾ ಬರಬೇಕು. ಅವರು ಆವತ್ತಿನ ಕಾಲಕ್ಕೆ ಯಾವುದು ದೊಡ್ಡ ಸಮಸ್ಯೆ ಅನಿಸುತ್ತೋ ಆ ಸಮಸ್ಯೆಗೆ ಪ್ರಾಮಾಣಿಕವಾಗಿ ಬದ್ಧತೆಯಿಂದ, ನಿಸ್ವಾರ್ಥತೆಯಿಂದ ಅವರು ಪರಿಹಾರಗಳನ್ನು ಕಂಡುಕೊಳ್ಳಬೇಕು. ಇವತ್ತಿಗೆ ಗ್ಲೋಬಲ್ ವಾರ್ಮಿಂಗು ಇಶ್ಯೂ ಅಂತ ಅನ್ನಿಸ್ತಾ ಇಲ್ಲ, ನನಗೆ ಗೊತ್ತಿದ್ದು ನನಗನ್ಸುತ್ತೆ.
ಹ್ಮ್ ಹ್ಮ್
ಇವತ್ತು ಜಾಗತಿಕ ತಾಪಮಾನ ಏರಿಕೆ ಇಡೀ ಪ್ರಪಂಚದ ರಾಜಕಾರಣದ ಪ್ರಮುಖ ಸಮಸ್ಯೆ, ಆ ಸವಾಲು.
ಸವಾಲು. ಹ್ಮ್
ಆದರೆ ಅನ್ನಿಸ್ತಾ ಇಲ್ಲ. ಆದರೆ ಇವತ್ತಿಗೆ ಸಮಸ್ಯೆ ಅನ್ನಿಸ್ತಾ ಇಲ್ಲ. ಇನ್ನು 10-20 ವರ್ಷಕ್ಕೆ ಪ್ರತಿಯೊಬ್ಬ ರಾಜಕಾರಣಿನೂ ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಮಾತನಾಡುವಂಥ ಸ್ಥಿತಿ ಬರುತ್ತೆ. ಇವತ್ತು ನಾವು ಮಾತಾಡಿದ್ರೆ ನಾವು ಕಾಲಕ್ಕಿಂತ ಮುಂದೆ ಇದ್ದೀವಿ, ಆವತ್ತು ಅನಿವಾರ್ಯವಾಗ್ತೀವಿ.
ಹ್ಮ್
ಹಾಗಾಗಿ ಅದು ಹಾಗಾಗುತ್ತೆ. ಆದರೆ ಆವತ್ತಿಗೆ ನಿಜಕ್ಕೂ ಅದನ್ನು ಎದುರುಗೊಳ್ಳಬೇಕು, ಟ್ಯಾಕಲ್ ಮಾಡಬೇಕು ಅಂದರೆ ಯೋಗ್ಯರಿರ್ಬೇಕಲ್ವಾ? ಯೋಗ್ಯರಿಲ್ಲ ಅಂದರೆ ಸರ್ವನಾಶ. ಹಾಗಾಗಿ ಯೋಗ್ಯರು ರಾಜಕಾರಣಕ್ಕೆ ಬರುವಂತಹ ಸಮಾಜದ ಎಲ್ಲ ಜನವರ್ಗದವರು ರಾಜಕೀಯವಾಗಿಯೂ ನಾವು ಇವತ್ತು ಮಮ್ದಾನಿ, ಅವನು ಅಮೇರಿಕದಲ್ಲೇ ಹುಟ್ಟು ಬೆಳೆದಿಲ್ಲ, 7 ವರ್ಷ ಆದಮೇಲೆ ಅಮೇರಿಕಕ್ಕೆ ಹೋಗಿದ್ದು.
ಹ್ಮ್ ಹೌದು.
2018 18ರಲ್ಲಿ ಆತ ಅಮೇರಿಕದ ಪ್ರಜೆ ಆಗಿದ್ದು.
ಹ್ಮ್ ಹ್ಮ್
ಆತ ಕ್ಯಾಲಿಫೋರ್ನಿಯಾ ಗವರ್ನರ್ ಆಗಬಹುದು, ಆದರೆ ಪ್ರೆಸಿಡೆಂಟ್ ಆಗೋದಕ್ಕಾಗಲ್ಲ ಅಮೇರಿಕ ಅನ್ನೊಂದು ಇದಿದೆ. ಆದರೆ ಎಷ್ಟು ಅನೂಹ್ಯ, ಊಹೆ ಮಾಡ್ಕೊಳ್ಳೋಕ್ಕೂ ಕಷ್ಟ. ನಮ್ಮದೇ ನಾಡಿನ ನಮ್ಮದೇ ನಾಡಿನ ಅಂದರೆ ಭಾರತದ ಮೊಮ್ಮಗಳು ಯಾರು?
ಹ್ಮ್
ಕಮಲಾ ಹ್ಯಾರಿಸ್ ಅಲ್ವಾ?
Kamala Harris.
ಈ ಥರದ ಯೋಗ್ಯರಿಗೆ ಒಂದು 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 ಫೈಟಿಂಗ್ ಚಾನ್ಸ್ ಆದರೂ ಇದೆ.
President. Yes yes.
ಇವತ್ತಿನ ತಲೆಮಾರಿಗೆ ಮುಗೀತು ನಮ್ಮ ದೇಶದಲ್ಲಿ. ಯಾರಿಗೆ? ಈ ಮೋದಿ, ದೇವೇಗೌಡ, ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ದರಾಮಯ್ಯ, ಈ ಥರದವರೆಲ್ಲ ಮುಖ್ಯಮಂತ್ರಿಗಳಾಗುವಂಥದ್ದು ಈಗ ಮುಗೀತು. ಇನ್ನೇನಿದ್ರು ಅವ್ರ ಮಕ್ಕಳು ಮೊಮ್ಮಕ್ಕಳೇ.
ಕುಟುಂಬ ರಾಜಕಾರಣ. ಹಾಗಾಗಿ ಇದು ವಿಷ, ಇದು ನಾಡಿಗೆ ಕೇಡು ಇದು. ಹಾಗಾಗಿ ಇದನ್ನು ಬದಲಾಯಿಸೋದಕ್ಕೆ ನಮ್ಮ ಆಶಯಗಳಿರುವಂಥದ್ದು. ಹಾಗಾಗಿ ಅದು ನಮ್ಮ ಇದು. ಮತ್ತೆ ನೀವೇನೇನು ಪ್ರಶ್ನೆಯನ್ನ ಕೇಳಿದ್ರಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಿಜವಾದ ಇದೇನು, ಆಮೇಲೆ ಇನ್ನೊಂದು ಚುನಾವಣೆಗಳ ಜನ ಯಾಕೆ ಬೆಂಬಲಿಸ್ತಾ ಇಲ್ಲ?
ಇದು ಎರಡು ಪ್ರಶ್ನೆ ಜನ ಬೆಂಬಲಿಸ್ತಾರೆ.
ಭ್ರಮ ನಿರಸನ. ಜನಕ್ಕೆ ಒಬ್ಬರೋ ಇಬ್ಬರೋ ಮೋಸ ಮಾಡಿರೋದು, ಒಬ್ಬ ರಾಜಕಾರಣಿ ಎರಡು ರಾಜಕಾರಣಿ ಮೋಸ ಮಾಡಿದಾನ? ಪ್ರಾಮಾಣಿಕ ಅಂತ ಯಾರನ್ನ ಜನ ನಂಬ್ಕೊಂಡು ಓಟ್ ಹಾಕ್ತಿದ್ರೋ ಅವನೇ ಪರಮದುಷ್ಟ, ಪರಮಭ್ರಷ್ಟ, ಪರಮ ನೀಚ ಆದಾಗ ಯಾವ ರಾಜಕಾರಣಿಯನ್ನ ಜನ ನೋಡ್ತಾ ಬೆಂಬಲಿಸ್ತಾರೆ?
ಅದೇ
ಇಲ್ಲ, ಬೆಂಬಲಿಸೋದಕ್ಕೆ ಜನಕ್ಕೆ 2-3 ಕಾರಣಗಳಲ್ಲಿ ಯಾವ್ದಾದ್ರು ಒಂದು ಬೇಕು.
ಹೌದು ಸರ್.
ಒಂದು ದೊಡ್ಡ ಕಾರಣ ಅವನು ಒಳ್ಳೆಯವನು, ಯೋಗ್ಯ, ಅವ್ನು ಬೆಂಬಲಿಸ್ಬೇಕು ಅನ್ನೋದು. ಅದು ಬಿಟ್ಟರೆ ಯಾರು ಯೋಗ್ಯರಿಲ್ಲ ಅಂದಾಗ ಏನು ಬೇಕು? ನನಗೆ ಯಾರು ಹಣ ಕೊಡ್ತಾರೋ, ನನಗೆ ಯಾರು ಹೆಂಡ ಕೊಡಿಸ್ತಾರೋ, ನನಗೆ ಯಾರು ಸೀರೆ ಲಿಕ್ಕರ್ ಕುಕ್ಕರ್ ನಿಕ್ಕರ್ ಕೊಡ್ತಾರೋ, ನನ್ನ ಜಾತಿಯವನು, ಅವ್ನು ನನ್ನ ಜಾತಿಯವನಾಗಿದ್ರೆ ಮಾಡ್ತೀನಿ, ಎಲ್ಲ ನನ್ನ ಮಕ್ಕಳು ಕಳ್ರೆ, ಆಗ ಅಟ್ಲೀಸ್ಟ್ ನನ್ನ ಜಾತಿಯವನಿಗಾದ್ರೂ ನಾನು ಓಟ್ ಹಾಕೋಣ.
ಏನು ಹಾಂ ಜಾತಿ
ಇದು ಈ ಮನೋಭಾವ ನಮ್ಮಲ್ಲಿ ಅಂತರ್ಗತವಾಗಿಬಿಟ್ಟಿದೆ, ಜೀನ್ಸಲ್ಲಿ ಇಳಿದುಬಿಟ್ಟಿದೆ. ಹಾಗಾಗಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂಥ ಏನು ravikrishna reddy ಥರ ಪುಂಗದವ್ರು ಎಷ್ಟು ಜನ ಇಲ್ಲ.
ಹೌದು,
ಓ ಇವೆಲ್ಲ ಇವನು ಪುಂಗ್ತಾನೆ ಚೆನ್ನಾಗಿ, ಅವನು ಪುಂಗಿದ್ದ ಇವನು ಪುಂಗಿದ್ದ, ಅವನು ನೋಡ್ಲಿಲ್ವ ನಾವು, ಇವನು ಹಂಗೆ ಆ ಆಗ ಮಾಡ್ತೀವಿ ಈಗ ಮಾಡ್ತೀವಿ ಅಂತ ಬಂದು ಎಷ್ಟು ಪಕ್ಷಗಳು ಏನು ಮಾಡಿಲ್ಲ ನಾವು ನೋಡಿಲ್ವಾ? ಈ ಪರೀಕ್ಷೆ ವಿಶೇಷವಾಗಿ ನನಗೆ ಹಲವಾರು ಜನ ಹೇಳ್ತಾರೆ, ಇವತ್ತು ನಾವು ಮಾಡಿರುವ ಕೆಲಸವನ್ನು ಆಂಧ್ರದಲ್ಲೋ ತಮಿಳ್ನಾಡಲ್ಲೋ ಉತ್ತರ ಭಾರತದಲ್ಲೋ ಎಲ್ಲಾದರೂ ಮಾಡಿದರೆ ಇಷ್ಟೊತ್ತಿಗೆ ನಾವು ವಿಧಾನಸೌಧದಲ್ಲಿ ಇರ್ತಿದ್ವಿ ಅಂತ. ಕರ್ನಾಟಕದಲ್ಲಿ ಜಾತೀಯತೆ ಅನ್ನೋದು ಹತ್ತಾರು ಜಾತಿಗಳು, ಪಡಂಭೂತ.
ದೊಡ್ಡ ಭೂತವಾಗಿ ಕಾಡ್ತದೆ.
ಹಾಗಾಗಿ ಅವರವರ ಜಾತಿಯ ನಾಯಕ ಯಾರಿದ್ದಾನೆ ಅವನು ಎಷ್ಟೇ ದುಷ್ಟ ನೀಚ ಆಗಿದ್ರು ಅವನು ಬಿಟ್ಕೊಡ್ತಾ ಇಲ್ಲ ಇವತ್ತು ಜನ.
ಹೌದು,
ನಮ್ಮನ್ನು ನನ್ನನ್ನು ಅಭಿಮಾನಿಸ್ತಾರೆ, ಗೌರವಿಸ್ತಾರೆ ಜಾತ್ಯತೀತವಾಗಿ. ನಿಜಕ್ಕೂ ನನಗೆ ಸಂತೋಷ ಆಗಿದೆ, ಖುಷಿ ಇದೆ, ಎಷ್ಟು ಜನರ ಪ್ರೀತಿ ಅಭಿಮಾನವನ್ನು ನಾನು ಗಳಿಸಿದ್ದೀನಿ ಅಂತ. ಅದು ಅವ್ರು ಓಟ್ ಹಾಕದೇ ಇರಬಹುದು, ನನ್ನನ್ನು ಮಾತಾಡಿಸುವಂಥ ಸಂದರ್ಭದಲ್ಲಿ ಅವ್ರ ಕಣ್ಣಿನ ಹೊಳಪಲ್ಲಿ ನನಗೆ ಗೊತ್ತಾಗುತ್ತೆ. ಆದರೆ ಓಟಿಗೆ ಬಂದಾಗ
ಯಥಾಸ್ಥಿತಿ ಮುಂದೆ.
ಯಥಾಸ್ಥಿತಿ ಮುಂದುವರಿತಾ ಇದೆ. ಭ್ರಮ ನಿರಸನ, ಇವನು ಹಂಗೆ ಆಗ್ತಾನೆ ನೋಡೋಣ. ಆದರೆ ಈ ಹೊತ್ತಿಗೆ ರವಿಕೃಷ್ಣಾರೆಡ್ಡಿಯನ್ನು ಸುಮಾರು 8-10 ವರ್ಷಗಳಿಂದ ಕರ್ನಾಟಕ ಜನತೆ ನೋಡ್ತಾ ಬಂದಿದ್ದಾರೆ. 10-12 ವರ್ಷದಿಂದ ಚೆನ್ನಾಗಿ ನೋಡ್ತಾ ಬಂದಿದ್ದಾರೆ. 2012ರಿಂದ ನಾನು ನೋಡಿದ್ರೆ 13 ವರ್ಷ ಆಯಿತು. ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರೀತಿಯಲ್ಲಿ ಇಷ್ಟು ದಿನಗಳ ಕಾಲ, ಮೊನ್ನೆ ತಾನೇ ಕನ್ನಡ ಪರ ಹೋರಾಟಗಾರನೆಲ್ಲ ಸೇರಿಸಿ ನಾವು ಒಂದು ಸಭೆ ಮಾಡಿದ್ವಿ, 2 ಸಭೆ ಮಾಡಿದ್ವಿ ಬೆಂಗಳೂರಲ್ಲಿ. ಅಲ್ಲೂ ಹಲವಾರು ಜನ ಹೇಳಿದ್ರು, ಇಷ್ಟು ದಿನಗಳ ಕಾಲ ಕರ್ನಾಟಕದಲ್ಲಿ ಅಸ್ತಿತ್ವವನ್ನು, ಗಟ್ಟಿ ಅಸ್ತಿತ್ವವನ್ನು ಉಳಿಸ್ಕೊಂಡು ಬಂದಂಥ ಯಾವ ಪ್ರಾದೇಶಿಕ ಪಕ್ಷವೂ ಇಲ್ಲ KRS ಪಕ್ಷ ಬಿಟ್ಟರೆ. ಪ್ರಮೋಷನ್ ಅಲ್ಲ, ಡಿಮೋಷನ್ ಮಾಡಿದ್ರು, ಅದು ಮತ್ತಿನ್ನೊಂದು ಕಿತ್ಕೊಂಡು ಹೋಗ್ಬಿಡ್ತು. ಒಂದು ರೀತಿಯಲ್ಲಿ ಅಬ್ಬೆಪಾರಿ ಆಗ್ಬಿಡ್ತು ಆಮ್ ಆದ್ಮಿ ಪಾರ್ಟಿ. 6 ತಿಂಗಳ ಅವಕಾಶ, 3 ತಿಂಗಳಲ್ಲಿ ಇಡೀ ರಾಜ್ಯದಲ್ಲಿ 31 ಜಿಲ್ಲೆಗಳಲ್ಲಿ ಪಕ್ಷದ ಯಾವುದೇ ವಿಚಾರಕ್ಕೆ ಅವರು ಹೋರಾಟಕ್ಕಿಳಿದಾಗ ಅಂಜೋದಿಲ್ಲ, ಅಳ್ಕೋದಿಲ್ಲ. ಚುನಾವಣಾ ರಾಜಕಾರಣ ಬೇಡ ಅನ್ನುವಂಥ ಸ್ಥಿತಿಗೆ ಬಂದಾಗ ನಾವು ಚುನಾವಣಾ ರಾಜಕಾರಣದಲ್ಲಿಯೇ ನಮಗೆ ಮುಕ್ತಿ ಇರುವಂತಹದ್ದು ಎಲ್ಲ ಸಿದ್ಧತೆಗಳು ಮಾಡಿಕೊಂಡು ಕೊನೆ ಕ್ಷಣದಲ್ಲಿ ನಿಲ್ಲಲಾರದಂಥ ಒಂದು ಸ್ಥಿತಿಗೆ ಆಮ್ ಆದ್ಮಿ ಪಕ್ಷ ಬಂದ್ಬಿಡ್ತು. ಚುನಾವಣಾ ರಾಜಕಾರಣ ಬೇಡ, ನಮ್ಮ ಕೈಲಿ ಆಗಲ್ಲ ಅನ್ನುವಂತಹ ಒಂದು ದುಸ್ಥಿತಿಗೆ ಅವರು ತಲುಪಿಟ್ರು. ಅವರಷ್ಟು ಪರಮ ಅಯೋಗ್ಯರು, ಪರಮ ಭ್ರಷ್ಟರು, ಪರಮ ನೀಚರು, ಪರಮ ನಾಡದ್ರೋಹಿಗಳು ಇನ್ನೊಂದು ಬ್ಯಾಚ್ ಇಲ್ಲ.